ಹ್ಞೂ
ಫೋಟೋನ.
ವಿಡಿಯೋ ಅದ. ನಮ್ಮ ಈರಪ್ಪ ಮಾಮನ ಗೆಳೆಯ ಇಲ್ಲ ನೀನು.
ಹ್ಞೂ ಹ್ಞೂ
ಏನು ನಿಮ್ಮ ಹಿರಿಯರು ಸಿಗ ನಿಮ್ಮಂಥ ಹಿರಿಯರು ನಮಗೆ ಸಿಗಲ್ಲ. ಏನು ಸಿಕ್ಕಿದಿ, ಖುಷಿ ಆತು.
ಮತ್ತು
ಇವತ್ತು ರೋನ್ದಾಗ ನೀವು ನಿಮ್ಮನ್ನು ನೋಡಿ ಭಾಳ ಖುಷಿ ಅನ್ನಿಸ್ತು. ಏನು
ಒಂದು ಹ್ಯಾಂಗೆ ಮನೆಗೆ ಹೋಗಿ ಚಹಾ ಕುಡ್ಕೊಂಡು ಬಲ ಆತು ಯಪ್ಪ.
ಹ್ಞೂ
ನೀ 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 ಬ ನನಗೆ ಭೇಟಿಯಾಗಿದ್ದ ನನಗೆ ಹೆಚ್ಚಿಂದಾತು.
ಅಲ್ಲ, ನೀವು ಸಿಕ್ಕಿದ್ಲ
ಒಮ್ಮೆ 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 ಬ ಒಮ್ಮೆ ನರೇಗಲ್ ಬಂದಾಗ ಬಸ್ ಸ್ಟ್ಯಾಂಡ್ನಾಗ ಇರ್ತೀನಿ, ಫೋನ್ ಹಚ್ಚಿ ನಿನ್ನ ಕರ್ಸಂತೇನೆ.
ಬಾಜ ಮನಿನ ನಿಂದೈತಿ.
ಹ್ಞೂ ಎಲ್ಲ
ಏನು ಆಮೇಲೆ ಯಾವಾಗ ನಿಮ್ಮಂಥ ಹಿರಿಯರು ನಮಗೆ ಬೇಕಲ್ಲ. ಏನು ಆರಾಮಿರಿ ಸದಾಕಾಲ. ದೇವರು
ಇಷ್ಟ ಆಶೀರ್ವಾದ ಇರಲಿ.
ಆಶೀರ್ವಾದ, ಇಷ್ಟ ಆಶೀರ್ವಾದ ಇರಲಿ. ಹಿಂಗೆ ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ಳೋಣ.
ಕಾಲ ಕಾಲಾಂತರ ಇಷ್ಟ ನಡ್ಕೊತ
ಕಾಲ ಕಾಲಾಂತರವಾಗಿ ಇಷ್ಟ ನಡ್ಕೊಂತ ಹೋಗೋಣ.
ಇದೇ ಬೋಗಿ ಭಾಳ.
ಹ್ಞೂ ರೊಕ್ಕ ರೂಪಾಯಿ ತಂದು ಏನು ಮಾಡ್ತಿ?
ನೀನು ಈ ರೊಕ್ಕ ರೂಪ
ಈಗ ನೋಡಿ, ಈಗ ಹೊಲ್ದಾಗ ಕೂತ್ಕೊಂಡಿವಿ.
ಮನೆ ಕೋಟಿಗಟ್ಟಲೆ ಕಳಿಸಿ ಏನು ತೊಗೊಂಡು ಹೋದ?
ಹ್ಞೂ ಏನು ತೊಗೊಂಡ್ರ ಅದಕ್ಕೆ ಈಗ ಹೊಲ್ದಾಗ ಕೂತ್ಕೊಂಡಿವಿ ನಾವು, ಎಷ್ಟು ಖುಷಿ ಐತಿ.
ಹೌದು ಅಲ್ಲ.
ಹ್ಞೂ ಹಾಂ ನಾಳೆ ಸಿಗುತ್ತನ?
ಇಂಥ ಇಂಥ ಖುಷಿ ಮತ್ತು ಎಲ್ಲಿ ಯಾವಾಗ ಸಿಗುತ್ತೆ? ಇಲ್ಲ.
ನಾಳೆ ಸಿಗಲ್ಲ. ಇವತ್ತು ನಮ್ಮೂರಾಗ ನಾ ಇರ್ತೀನಿ, ನಿಮ್ಮೂರು <laughs> ಅದಕ್ಕೆ ಹ್ಞೂ
ನಾಳೆ ನಿಮ್ಮೂರಾಗ ನೀನು, ನಮ್ಮೂರಾಗ ನಾ ಇರ್ತೀನಿ. ಏನಪ್ಪ ಇಂಥ ಟೈಮ್ಗೆ ಇದ್ದೀವಿ ಅನ್ನೋದು ನಿನಗೂ ನೆನಪಾಗುತ್ತೆ, ನನಗೂ ನೆನಪಾಗುತ್ತೆ.
ಒಂದು ನಮ್ಮ ನೆನ ನೆನಪಾಗುತ್ತೆ.
ಅದು ಅದ ಬಹುದಿನ ಭಾಳ.
ಹೌದು,
ಮತ್ತು ಉಳಿದು ಏನಿದೆ ಇಲ್ಲ.
ಏನೇನು ಹೌದು, ಒಳ್ಳೇದಲ್ಲ ಅದ. ಹ್ಞೂ ಹೊಲ ಗದ್ದೆ ಉಳ್ಬೇಕು. ಇನ್ನು ಏನಂದಲ್ಲ ಇನ್ನೊಮ್ಮನ
ಹ್ಞೂ ಹಾಂ
ಏನಂದ ಏನು ಇನ್ನೊಮ್ಮನ ಏನಂದಲ್ಲ ಆಗಲೇ?
ಅಲ್ಲ, ಒಗಟೆ ಇಲ್ಲ ಪಗಟಿಲ್ಲ, ಅವರು ತೋರಿಸ್ಬಾರಪ್ಪ ಅಂದೆ.
ನೀವು ನಿಮ್ಮ ಮನಸ್ಸು ಶುದ್ಧ ಐತಲ್ಲ, ಅದು ಮುಖ್ಯ.
ಅದು
ಏನು ನೀವು ಏನಂತಂದ್ರೆ ಹಿರಿಯರು ಮಲ್ಯಾತ ಏನಂತಂದ್ರೆ ನಿಮ್ಮ ಮನಸ್ಸು ಶುದ್ಧ ಐತೆ. ನಿಮ್ಮ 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 ಮನಸ್ಸು ಶುದ್ಧ ಇರೋದ್ರಿಂದ ನಾನು ಇಲ್ಲಿವರೆಗೂ ಏನಂತಂದ್ರೆ ಯಾಕೆ ನಿಮ್ಮ ಜೊತೆ ನಾವು ಪ್ರೀತಿ ವಿಶ್ವಾಸದಿಂದ ಇದ್ದೀವಿ.
ಅದ ಅದ ಬಹುದಿನ ಭಾಳದು.
ಮುಖ್ಯ ಮುಖ್ಯ ಏನು ಅದು ಮುಖ್ಯ.
ಅದೊಂದು ಅದು ಮುಖ್ಯ.
ಯಾಕಂತಂದ್ರೆ ನಾವು ನಮ್ಮ ಅತ್ತೆ ಮಗ, ನಮ್ಮ ಸೋದರ ಅತ್ತೆ ಮಗ ಯಾರು ಈರಪ್ಪ ಮಾಮನ ಜೋಡಿ ನೀವು ಒಂದನೇ ಕ್ಲಾಸಿಂದನೇ ನೀವೇ ಮಾಡೀರಿ, ಕೂಡಿ ಆಡೀರಿ.
ಈ ರೊಕ್ಕ ರೂಪಾಯಿ ಏನು ಹಿಂದೆ ಬರೋಲ್ಲ. ಕೂಟ್ ಶಾಲೆ ಕೂಟ್ ಶಾಲೆ ಕಲ್ತೀವಿ.
ಹ್ಞೂ ಒಂದೇ ಮ ಅವ್ರ ಮನ್ಯಾಗ ಏನಪ್ಪ ನೀವು ಒಬ್ಬ ಮಗನಾಗಿ ಕೂಡ ಏನಪ್ಪ ಅಂದ್ರೆ ಇದ್ದೀರಿ.
ಅದೇ ಯಾರು ಯಾರು ಕರೆ ಬಿಡು ನೂರಕ್ಕೆ ನೂರು.
ಹ್ಞೂ. ಮತ್ತು ಇಲ್ಲಿವರೆಗೆ ಅಂತಂದ್ರೆ, ಅಲ್ಲಿಂದ ಇಲ್ಲಿವರೆಗೆ ಏನಂತಂದ್ರೆ ನೀವು ಮೊಮ್ಮಕ್ಳು ಕಂಡರಿ. ನಿಮ್ಮ ಇವತ್ತಿಗೆ ಏನಾಯ್ತು, ನಮ್ಮನ್ನ ಏನಪ್ಪ ಭಾಳ ಪ್ರೀತಿಯಿಂದ ಒಂದು ಎತ್ತಿ ಆಡಿಸಿರಿ, ನಮ್ಮನ್ನ ಪ್ರೀತಿ ವಿಶ್ವಾಸ ನೋಡ್ಕೊಂಡಿದ್ದೀರಿ ಏನು ರೀ. ಅದಕ್ಕೆ ನಿಮ್ಮ ಮನಸ್ಸು ಶುದ್ಧ ಐತಲ್ಲ, ಅದು ಆ ಜಗತ್ತದು ಮನುಷ್ಯಂದು.
ಅದಕ್ಕೆ ಆತ್ಮ ಜಗತ್ತು. ಹ್ಞೂ, ಅದು ಇರ್ಲಿಕ್ಕಂದ್ರೆ ಆರೋಣ ರೊಕ್ಕ ಬೇರೆ.
ಈಗ ಅದಕ್ಕೇನಪ್ಪ ಅಂದ್ರೆ ಹಾಂ, ರಸ್ತೆ ಬೇರೆ ಅದ, ಹೌದಲ್ಲ ರೀ ಸರ್? ಹ್ಞೂ.
ನಿಮ್ಮ ರೊಕ್ಕ ರೂಪಾಯಿ ಮುಖ್ಯ ಅಲ್ಲ, ಮನುಷ್ಯ ಮನುಷ್ಯ ಮುಖ್ಯ.
ಮುಖ್ಯ ಮನುಷ್ಯ ಮನುಷ್ಯ ಮನುಷ್ಯತ್ವ ಮನುಷ್ಯತ್ವನ ಮುಖ್ಯ.
ಅದ ಅದ ಬಹುದಿನ ಭಾಳ
ಹಾಂ, ಅದನ್ನು ಈಗ ಕಂಡ ತಕ್ಷಣ ಪ್ರ ಬಂಗಾರ ಮಾಡಿ ನಮ್ಮನ್ನು ಮಾತಾಡಿಸಿದ್ರಿ. ಯಾಕೆ ಮಾತಾಡಿಸಿದ್ರಿ? ನಂಗೆ ನಮ್ಗೆ ನಮ್ಮ ಕೈ ಆಡಿದಂಥ ಹುಡುಗರು ಹ್ಞೂ ಬೇಕಂತ ಮತ್ತೆ.
ನಮ್ಮ ಮನುಷ್ಯ ಬೇಕು, ಮನುಷ್ಯ ನಮ್ಗೆ ಬೇಕಂತೇಳಿ ನಮ್ಗೆ ಅಷ್ಟು ಹಿರೀರಿ ಹಿಗ್ಗಿದ್ನ.
ಹ್ಞೂ, ಮತ್ತು ರೀ ಯಾಕೆ ಹಿರಿ ಜೀವ, ಯಾಕಂದ್ರೆ ನಮ್ಮ ನಿಮ್ಮ ಕೈ ಆಡಿದಂಥ ನಮ್ಮನ್ನು.
ಮತ್ತು ಅಲ್ಲಿ ಈ ಒಂದು ದಮಕ್ಲೆ ಭಾಳ ದಿನ ಆತು ಭೇಟಿಯಾಗಿಲ್ಲ, ಅದು ಆಶ್ಚರ್ಯ ಆತು ನನಗೆ.
ಹ್ಞೂ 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 <laughs>
ನಾ ಮನೆಗೆ ಹೋಗಿ ಚಹಾ ಕುಡಿಕಿನ ಬಲ ಆತು, ಮತ್ತು ಕುಂತು ಐದು ಮಿನಿಟ್ ಕುಂತು ಇಲ್ಲಪ್ಪ ಹಿಂಗೈತೆ ಅಂತೇಳಿ ಹಾಗಾದ್ರೆ ನಾನು ಊಟ ಮಾಡಿ ಬರ್ತೀನಿ ಅಂತ ಮತ್ತೆ ಮತ್ತೆ ಕುಂತು ಮಾತಾಡೋದು ಸ ಮನ್ಸಿಗೆ ಸಂತೋಷ ಆಯ್ತು.
ಹ್ಞೂ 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 ರೀ. ಹ್ಞೂ. ಮತ್ತು ಖುಷಿ ಅನ್ನಿಸ್ತು, ಸಂತೋಷ ಸಂತೋಷ ಆತು ನಮಗೆ.
ಖುಷಿ ಅಲ್ಲ, ಮನ್ಸಿಗೆ ಸಂತೋಷ ಆಯ್ತು.
ಹ್ಞೂ ರೀ. ಈ ಸಮಯ ಸಿಗೋದಿಲ್ಲ.
ಏ ನಾಳೆ ನಿಮ್ಮ ಊರಾಗ ನೀನು, ನಮ್ಮ ನಮ್ಮ ಊರಾಗ ನಾ ಇರ್ತೀನಿ.
ಇದು ಇದು ನಮ್ಮೂರನ ನಮ್ಮ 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 ನೆನಪು ಉಳಿತದ.
ಉಯ್ದು ಉಯ್ತೈತಿ
ಅದಕ್ಕೆ ಇಲ್ಲಿವರೆಗೆ ನೀವು ಏನಪ್ಪ ಅಂದ್ರೆ ನಮ್ಗೆ ಖುಷಿ ಆತು. ಹೊಲದಾಗ ನಾವು ಈ ಥರ ಕೂತ್ಕೊಂಡು ನಿಮ್ಮ ಜೋಡಿ ಮಾತಾಡಿದ್ರೆ ನಾಲ್ಕು ಮಾತಾಡ್ದ ಏನಪ್ಪ ಅಂದ್ರೆ ಕೋಟಿ ರೂಪಾಯಿ ಗಳಿಸಿಗಿಂತ ಹೆಚ್ಚಾತು ತಮ್ಗೆ.
ನಾಲ್ಕು ಮಾತು ಮಾತಾಡಿ ಅದ ಹತ್ತು ಹತ್ತು ಹೊಟ್ಟೆ ತುಂಬಿದಂಗೆ.
ನಿಮ್ಮ ತುಂಬ ಹೃದಯದ ತಮಗೆ ಧನ್ಯವಾದಗಳು.
ವಂದನೆಗಳು.